ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಗಾಯತ್ರಿ ಸಿದ್ದೇಶ್ವರ್ ಅವರು ರಾಜಕೀಯ ಹಿನ್ನೆಲೆ ಉಳ್ಳ ಪ್ರತಿಷ್ಠಿತ ಕುಟುಂಬದ ಸದಸ್ಯೆ, ಮಾಜಿ ಸಂಸದ ದಿವಂಗತ ಮಲ್ಲಿಕಾರ್ಜುನಪ್ಪ ಸೊಸೆ ಹಾಗೂ ಹಾಲಿ ಸಂಸದ ಶ್ರೀ ಜಿಎಂ ಸಿದ್ದೇಶ್ವರ್ ಅವರ ಪತ್ನಿ. ಇಡೀ ಕುಟುಂಬವು ಲೋಕಸಭಾ ಕ್ಷೇತ್ರದ ಜನರೊಂದಿಗೆ ಭಾವನಾತ್ಮಕ ಸಂಬಂಧ ಇಟ್ಟುಕೊಂಡಿದೆ. ಗಾಯತ್ರಿ ಸಿದ್ದೇಶ್ವರ್ ಅವರು ಪತಿ ಹಾಗೂ ಸಂಸದ ಎಂ ಸಿದ್ದೇಶ್ವರ್ ಜೊತೆಗೂಡಿ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡುತ್ತಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕೈಜೋಡಿಸಿದ್ದಾರೆ. ತಮ್ಮ ಕ್ಷೇತ್ರದಲ್ಲಿ ಮಹಿಳಾ ಸಂಘವನ್ನ ಸ್ಥಾಪಿಸಿ ಕ್ಷೇತ್ರದ ಮಹಿಳೆಯರಿಗೆ ಸೊಪ್ಪು, ಅಗರಬತ್ತಿ ತಯಾರಿಕಾ ತರಬೇತಿಯನ್ನ ನೀಡುತ್ತಾ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿದ್ದಾರೆ. ಸದಾ ಜನರ ಸಂಕಷ್ಟಕ್ಕೆ ಸ್ಪಂದಿಸುವುದಲ್ಲದೆ ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರ ವಿಕಸಿತ ಭಾರತದ ನಿರ್ಮಾಣಕ್ಕಾಗಿ ನಿಮ್ಮ ಆಯ್ಕೆ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಆಗಿರಲಿ.
ಕಟ್ಟೆ ಗ್ರಾಮದ ಪ್ರಮುಖರೇ, ಮುಖ್ಯಸ್ಥರೇ, ಮಲ್ಲಣ್ಣನವರೇ ಹಾಗೂ ಶಿವಕುಮಾರಣ್ಣನವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಕಾರ್ಯಕರ್ತರಿಗೂ ನನ್ನ ತುಂಬ ಹೃದಯದ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ದೇಶ ಹಿಂದುತ್ವವನ್ನು ಮೇಲೆ ಎತ್ತಿಡಿಯಂಥ ದೇಶ ನಮ್ಮದು, ಹಿಂದೂಗಳ ರಾಷ್ಟ್ರ. ಅದನ್ನು ನಾವು ಉಳಿಸ್ಕೋಬೇಕು ಅಂತಂದರೆ ಮೋದಿಜಿಯವರ ಅವಶ್ಯಕತೆ ಬೇಕೇ ಬೇಕು. ಅವರಿಲ್ಲದೆ ನಮ್ಮ ಹಿಂದುತ್ವ ಉಳಿಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ತಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿರೋ ಪಕ್ಷದಲ್ಲಿರೋಂಥ ನಾಯಕರು ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ಲ. ಯಾರಾದರೂ ಇದ್ದರೆ ಹೇಳ್ರಿ ನೋಡೋಣಂತೆ, ಒಬ್ಬರೂ ಇಲ್ಲ. ನಮ್ಮ ಪಕ್ಷದಲ್ಲಿರೋ ನಾಯಕರು ನಮಗೆ ಅವಶ್ಯಕವಾಗಿ ಬೇಕೇ ಬೇಕಾಗಿದೆ. ನಮ್ಮ ಎಲ್ಲ ಹಿಂದುತ್ವವನ್ನು ಉಳಿಸ್ಲಿಕ್ಕೆ, ನಮ್ಮ ಭಾರತ ದೇಶವನ್ನು ಮುಂದೆ ತ ಮುನ್ನಡೆ ನಡೆಸೋಕ್ಕೆ, ಅದಲ್ಲದೆ ಎಲ್ಲ ನಮ್ಮೆಲ್ಲರ ರಕ್ಷಣೆಗೆ, ನಮ್ಮೆಲ್ಲರ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೋದಿಜಿಯವರ ಅವಶ್ಯಕತೆ ತುಂಬ ಇದೆ. ಅದಕ್ಕಾಗಿ ಅವರನ್ನು ಇನ್ನೊಮ್ಮೆ ಆರಿಸಿ ಅವರಿಗೆ ಅಧಿಕಾರವನ್ನು ಕೊಟ್ಟರೆ ಇಲ್ಲಿ ತನಕ ಹತ್ತು ವರ್ಷದಲ್ಲಿ ಏನು ಮಾಡಿದಾರೋ ಅದ್ರ ಮುಂದೆ ಇನ್ನೂ ಏನು ಮಾಡ್ತಾರೆ ಅನ್ನೋದು ನಾವೆಲ್ಲ ನೋಡಬೇಕಾದ ಮುಖ್ಯವಾಗಿರ್ಬೇಕಾದ ವಿಷಯ ಏನು ಅಂದರೆ, ಮೋದಿಜಿಯವ್ರದ್ದು ಮುಂದಿನ ನಡೆ ಏನು ಅಂತ ನಾವೆಲ್ಲ ಈಗಲೇ ಊಹೆ ಮಾಡ್ಬೋದು. ಯಾಕೆಂದರೆ ಹತ್ತು ವರ್ಷದಲ್ಲಿ ಮಾಡಿರೋ ಕೆಲಸ ಹೇಗಿದೆ, ಮತ್ತು ಮುಂದೆ ಮಾಡೋದು ಏನೇನು ಮಾಡ್ಬೋದು ಅನ್ನೋದನ್ನು ತಾವೆಲ್ಲ ಮನಗಂಡು ತಾವೆಲ್ಲ ಒಮ್ಮತದಿಂದ ಮೋದಿಜಿಯವರು ನನ್ನ ಕ ಗುರುತಾದ ಕಮಲದ ಗುರುತಿಗೆ ನೀವು ಓಟು ಕೊಡೋದ್ರ ಮೂಲಕ ನನ್ನನ್ನು ಗೆಲ್ಲಿಸಿದ್ರೆ ಮೋದಿಜಿಯವರಿಗೆ ತಾವೆಲ್ಲರೂ ತಮ್ಮ ಒಂದೊಂದು ಮತನೂ ತಮ್ಮ ಒಂದೊಂದು ಮತನೂ ಮೋದಿಜಿಯವರಿಗೆ ಆರಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಗಾಗತ್ತೆ. ನೀವು ಎದೆ ತಟ್ಟಿ ಹೇಳ್ಕೊಬೋದು, ನಾನು ನನ್ನ ನಾಯಕನ ಆರಿಸ್ಲಿಕ್ಕೆ ನನ್ನ ಮತ ಹಾಕಿದ್ದೀನಿ, ನಾನು ಹಾಕಿರೋದು ಮತದಿಂದ ನನ್ನ ನಾಯಕರು ಗೆದ್ದಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ತಮಗೆಲ್ಲ.
ಹೆಮ್ಮೆ ಆಗುತ್ತೆ. ತಾವೆಲ್ಲರೂ ಇನ್ನೊಮ್ಮೆ ಮ- ಮೋದಿಜಿಯವರಿಗೆ, ನನಗೆ ಓಟು ಕೊಟ್ಟರೆ ಮೋದಿಜಿಯವರಿಗೆ ಅಲ್ಲಿ ಗೆಲ್ಲಿಸಿದ ಕೀರ್ತಿ ನಿಮಗೆಲ್ಲ ತಲುಪುತ್ತೆ. ತಾವು ಮತ್ತೊಮ್ಮೆ ಮನಸ್ಸು ಮಾಡಿ ತಮ್ಮ ಓಟನ್ನು, ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.